Hi friends, welcome to my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ವಿಷಯ ತಮ್ಲೈನ್ ನೋಡಿ ಗೊತ್ತಾಗಿದೆ, ವರ್ಕ್ ಫ್ರಮ್ ಹೌದು, ಮನೆಯಲ್ಲೇ ಹೆಣ್ಮಕ್ಳು ಕುತ್ಕೊಂಡು ನಾವು 1 ಅವರ್ 2 ಅವರ್ ಟೈಮ್ ಕೊಟ್ಟರೆ ನಮ್ಮ ದುಡಿಮೆನ ನಾವೇ ಮಾಡ್ಕೊಬೋದು. ಮತ್ತು ಒಂದು ಸಣ್ಣ ಪುಟ್ಟಕ್ಕೂ ಹೆಲ್ಪ್ ಆಗುತ್ತೆ. ಹೊರಗಡೆ ಹೋಗಿ ದುಡಿಯೋಕ್ಕಾಗದೇ ಇರೋಂಥ ಹೆಣ್ಮಕ್ಳು ಈ ಟಿಪ್ಸ್ಗಳನ್ನ ಉಪಯೋಗಿಸ್ಕೊಂಡ್ರೆ ಮನೇಲೇ ಕೂತು ನಾವು ದುಡಿಮೆನ ಮಾಡ್ಬೋದು. ತಿಂಗಳಿಗೆ ಸುಮಾರು ಒಂದು 10,000ನಾದರೂ ದುಡಿಬೋದು. ಮೊನ್ನೆ ಒಂದು ವಿಡಿಯೋ ಹಾಕಿದೆ ನಾನು. ಆ ವಿಡಿಯೋನ ನೋಡಿಬಿಟ್ಟು ನನಗೆ ಇಬ್ಬರು, ಒಬ್ಬರು ಸೆಕೆಂಡ್ ಹ್ಯಾಂಡ್ಲು ಮಿಷಿನ್ ಕೊಡಿಸಿ ಅಕ್ಕ ನನಗೆ ಅಂತ ಅಂದ್ಬಿಟ್ಟು ಫೋನ್ ಮಾಡಿದರು. ಮತ್ತು ಇನ್ನೊಬ್ಬರು ದಾರ ಎಲ್ಲ ನೀವು ಎಲ್ಲಿ ಪರ್ಚೇಸ್ ಮಾಡಿದ್ರಿ, ಲೈನಿಂಗ್ ಎಲ್ಲ ಎಲ್ಲಿ ತೊಗೋತೀರಾ, ಫಾಲ್ಸ್ ಎಲ್ಲಿ ತೊಗೋತೀರಾ ಅಂತ ಕೇಳಿ ನನಗೆ ಅವರು ಕೂಡ ಫೋನ್ ಮಾಡಿದರು. ನಾವೀಗ ಒಂದೊಂದು ಸ್ಯಾರಿಗಳಿಗೆ ಅಂತ ನಮಗೆ ಫಸ್ಟು ನಾವು ಬಟ್ಟೆ ಯಾವ ರೀತಿ ಬರುತ್ತೆ ಅಂತ ನೋಡ್ಕೊಬೇಕು. ಆ ಬಟ್ಟೆಯನ್ನು ನೋಡಿಕೊಂಡು ನಾವು ಆ ಲೈನಿಂಗ್ ಆಗಲಿ ದಾರ ಆಗಲಿ ನಾವು ತೊಗೋಬೇಕು. ಇಲ್ಲ ನಮ್ಮ ಮನೆಗೆ ಯೂಸ್ ಆಗುತ್ತೆ, ಪರವಾಗಿಲ್ಲ, ನಾವು ನಿಧಾನಕ್ಕೆ ಬರಲಿ ಬಟ್ಟೆ, ಹೋಗ್ತಾ ಹೋಗ್ತಾ ಸರಿ ಹೋಗುತ್ತೆ, ನಾವು ತಗೊಳ್ಳೋಣ ಅಂತ ಅನ್ನೋದಾದರೆ ನಾವು ಬಟ್ಟೆನ ಲೈನಿಂಗು ಫಾಲು ಎಲ್ಲ ಒಟ್ಟಿಗೆ ತಂದಿಟ್ಕೋಬೋದು. ನಾನು ಸಿಟಿಗೆ ಹೋದಾಗ, ಮೈಸೂರಲ್ಲಿ ಸಿಟಿಗೆ ಒಳಗಡೆ ಹೋದಾಗ ಲೈನಿಂಗು ಮತ್ತು ಫಾಲ್ಸ್ಗಳನ್ನ ನಾನು ಸ್ವಲ್ಪ ಜಾಸ್ತಿ ತಂದಿಟ್ಕೋತೀನಿ. ಫಾಲ್ ನಾವು ಈಗ ಹೊರಗಡೆ ಹೋಗಿ ತೊಗೋತೀವಿ, ಒಂದೊಂದು ಸಿಂಗಲ್ ತೊಗೋತೀವಿ ಅಂತಂದರೆ 15 ರೂಪಾಯಿ 16 ರೂಪಾಯಿ ಆಗುತ್ತೆ, 18 ರೂಪಾಯಿ ಗಂಟನೂ ಇದೆ. ಅದೇ ನಾವು ಹೋಲ್ಸೇಲಲ್ಲಿ ತೊಗೋತೀವಿ ಅಂತಂದಾಗ ಒಂದಕ್ಕೆ 10 ರೂಪಾಯಿ ಬೀಳುತ್ತೆ. ಒಂದು ಡಜನ್ ತೊಗೊಂಡ್ರೆ ನಮಗೆ 100 ರೂಪಾಯಿ ಬೀಳುತ್ತೆ. ಈ ರೀತಿ ನಾವು ತೊಗೊಂಡು ಇಟ್ಕೊಂಡಾಗ ನಮಗೆ ಇದರಲ್ಲೂ ಕೂಡ ನಮಗೆ ಉಳಿತಾಯ ಬರುತ್ತೆ. ನಾವು ಹೊಲಿಗೆ ಹಾಕೋದ್ರಲ್ಲೂ ಕೂಡ ನಮಗೆ ನಡೆಯುತ್ತೆ. ಒಂದು ನಾವು ಫಾಲ್ನ ತೊಗೊಬಂದು ಹೊರಗಡೆ ಹೊಲಿಗೆ ಕೊಡ್ತೀವಿ ಅಂತ ಅಂದರೆ, ಹೊಲಿಗೆಗೆ ಕೊಡ್ತೀವಿ, ಫಾಲ್ ಹಾಕೋಕ್ಕೆ ಕೊಡ್ತೀವಿ ಅಂತ ಅಂದಾಗ 80 ರೂಪಾಯಿ ತಗೋತಾರೆ. ಇಲ್ಲಿ ನನ್ನ ಅಕ್ಕಪಕ್ಕದಲ್ಲಿರೋರೇ 80 ರೂಪಾಯಿ ತಗೋತಾರೆ ಒಂದು ಫಾಲ್ ಹಾಕೋಕ್ಕೆ. ಅಂಚು ಹೊಲಿಯೋಕ್ಕೆ 10 ರೂಪಾಯಿ ತಗೋತಾರೆ. ಅದು ಜಿಗ್ಜಾಗ್ ಮಾಡೋಕ್ಕಾದರೆ 20 ರೂಪಾಯಿ ತಗೋತಾರೆ. ಮಾಮೂಲಿ ಸಿಂಗಲ್ ಅಂಚಾದರೆ ಒಂದು ಸೈಡ್ ಹೊಲಿಗೆ ಹಾಕೋದಕ್ಕೆ 10 ರೂಪಾಯಿ ತಗೋತಾರೆ. ನಾವು ಈ ರೀತಿ ಅಕ್ಕಪಕ್ಕ ಇರುವಾಗ ಸ್ವಲ್ಪ ಡೌನ್ ಮಾಡ್ಕೊಬೇಕು. ನಾವು ಸ್ವಲ್ಪ ಡೌನ್ ಮಾಡಿಕೊಂಡ್ರೆ ಖಂಡಿತ ನಮ್ಮ ಹತ್ರನೂ ಗಿರಾಕಿಗಳು ಬರ್ತಾರೆ. ಒಂದು ಸತಿ ನಾವು ಕಮ್ಮಿ ಅಮೌಂಟ್ಗೆ ನಾವು ಮಾಡಿಕೊಟ್ಟು ಅಂತಂದರೆ ಖಂಡಿತ ಹುಡುಕೊಂಬರ್ತಾರೆ. ಮತ್ತು ನಿಮಗೆ ಜಾಸ್ತಿ ಬಟ್ಟೆಗಳು ಬರ್ತಿದೆ, ನಾನು ದಾರ ತುಂಬ ಬೇಕು, ಫಾಲ್ಗಳು ಬೇಕು ಅಂತ ಹೇಳಿದಾಗ ನೀವು ಫಾಲ್ಗಳನ್ನ ಒಂದು ಡಜನ್ ಗಟ್ಟಲೆ ಎಲ್ಲ ಕಲರು ಮಿಕ್ಸ್ ಇರೋ ಅಂಥದ್ದು ಒಂದೊಂದು ಡಜನ್ನ ತಂದಿಟ್ಕೊಂಡ್ರೆ ನಿಮ್ಗೆ ಅದರಲ್ಲೂ ಕೂಡ ಉಳಿತಾಯ ಆಗುತ್ತೆ. 6 ರೂಪಾಯಿ ಉಳಿತಾಯ ಆಗುತ್ತೆ ಒಂದು ತೊಗೊಂಡು ಬಂದರೆ ಒಂದು ನಾವು ಫಾಲ್ಗೆ. ಅಲ್ಲಿಗೆ 10 ಪೀಸ್ಗೆ ಎಷ್ಟಾಗುತ್ತೆ ಅಲ್ವಾ? ಇದರಿಂದನೂ ಕೂಡ ಉಳಿತಾಯ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಮತ್ತು ಮಿಷಿನು ಹೊಸದೇ ಇರಬೇಕು ಅಂತ ಏನಿಲ್ಲ, ಒಂದು ಹಳೆ ಮಿಷಿನ್ ಇದ್ದರೂ ಕೂಡ ನಾವು ಸ್ಟಿಚ್ಚನ್ನ ಶುರು ಮಾಡ್ಬೋದು. ಬರೀ ನಮಗೆ ಸ್ಟಿಚ್ ಮಾಡೋಕ್ಕೆ ಬಂದರೆ ಸಾಕು. ನಾವು ಮಿಷಿನ್ ಮೇಲೆ ಕುತ್ಕೊಂಡ್ರೆ ಅದೇ ಅದೇ ಐಡಿಯಾಸ್ಗಳು ಬರ್ತಾ ಇರುತ್ತೆ ನಮಗೆ. ನಾನು ಕೂಡ ಅಷ್ಟೇ, ನಾನು ಟೈಲರಿಂಗ್ಗೆ ಕಲಿಯೋದಕ್ಕೆ ಅಂತ ಹೋದಾಗ ಒಂದು 3 ದಿನ ಹೋಗಿದೆ. ಏನೋ ಪ್ರಾಬ್ಲಮ್ ಆಯಿತು ಮನೇಲಿ ಅಂತ ಹೇಳಿ ನಾನು ಟ್ರೈನಿಂಗ್ನ ಬಿಟ್ಟೆ. ನಾನು ಅಲ್ಲಿಂದ ಬಿಟ್ಟು ನಾನು ಗಾರ್ಮೆಂಟ್ಸ್ಗೆ ಹೋದೆ. ಗಾರ್ಮೆಂಟ್ಸಲ್ಲಿ ನನಗೆ ಅಲ್ಲೂ ಕೂಡ ಅಷ್ಟೇ, ನನಗೆ ಇಲ್ಲಿ 3 ದಿನ ಟ್ರೈನಿಂಗ್ ಆಗಿತ್ತಲ್ಲ, ಏಕೆ ಮಿಷಿನ್ ಮೇಲೆ ಕೂರಿಸಿದ ತಕ್ಷಣ ನನಗೆ ಹೊಲಿಗೆ ಬಂದುಬಿಡ್ತು. ಆವಾಗ ನಾನು ಅಲ್ಲಿ ಕೂಡ ಟೈಲರ್ಗೆ ಹಾಕ್ಕೊಂಡು ಅಲ್ಲಿ ಕೂಡ ನಾನು ಸ್ವಲ್ಪ ನೋಡ್ಕೊಂಡು ನೋಡ್ಕೊಂಡು ಕಲ್ತ್ಕೊಂಡು ನಾನು ಇವಾಗ ಒಂದು ಬ್ಲೌಸ್ ಸ್ಟಿಚಿಂಗು ನಾನೇ ಕಟ್ ಮಾಡಿ ನಾನೇ ಬ್ಲೌಸು ಸ್ಟಿಚ್ ಮಾಡ್ಕೋತೀನಿ. ನಾನು ಹಾಕೊಳ್ಳೋ ಬ್ಲೌಸ್ಗಳೆಲ್ಲ ನಾನೇ ಸ್ಟಿಚ್ ಮಾಡ್ಕೊಂಡಿರೋ ಅಂಥದ್ದು. ಹೀಗೆ ನಮಗೆ ನೋಡ್ತಾ ನೋಡ್ತಾ ನೋಡ್ತಾನೆ ಐಡಿಯಾಸ್ಗಳು ಬರುತ್ತೆ. ನಾವು ಆ ಕೆಲಸ ಮಾಡ್ತಾ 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 ಇದು ಹೀಗೆ ಮಾಡಿದ್ರೆ ಹಾಗೋಗುತ್ತೆ, ಹಾಗೆ ಮಾಡಿದ್ರೆ ಹೀಗೆ ಬರುತ್ತೆ ಅಂತ ಐಡಿಯಾಸ್ಗಳು ಬರ್ತಾ ಇರ್ತವೆ. ಆವಾಗ ನಮ್ಮ ಕೆಲಸ ಸಾಗ್ತಾ ಹೋಗ್ತಾ ಇರುತ್ತೆ. ನೀವು ಬಟ್ಟೆ ಬರ್ತಿದ್ದೇವೆ, ನಾನು ಇದೇ ಕೆಲಸ ಮಾಡ್ತೀನಿ ಅಂತ ಅನ್ನೋದಾದರೆ ನೀವು ದಾರ ಮತ್ತು ಫಾಲ್ಸ್ಗಳನ್ನ ನೀವು ಜಾಸ್ತಿ ತಂದು ಇಟ್ಕೊಳ್ಳಿ. ಜಾಸ್ತಿ ಅಂದರೆ ಫಸ್ಟು ನಿಮಗೆ ಹೊಲಿಯೋದಕ್ಕೆ ಬಟ್ಟೆಗಳು ಬರಬೇಕು. ಬಟ್ಟೆಗಳು ಬಂದ ನಂತರ ನೀವು ಅದೇ ದುಡ್ಡಲ್ಲಿ ನೀವು ತಂದಿಟ್ಕೊಳ್ಳಿ. ನಿಮ್ಮ ಕೈನಿಂದ ದುಡ್ಡು ಹಾಕಿ ತಂದಿಟ್ಕೋಬೇಡಿ. ನಿಮಗೆ ಬಟ್ಟೆ ಬರ್ತಿದೆ, ನಾನು ಬಟ್ಟೆ ಸ್ಟಿಚ್ ಮಾಡ್ತಾಯಿದ್ದೀನಿ ಅಂತ ಹೇಳಿದಾಗ ಆ ಅಮೌಂಟಲ್ಲಿ ನೀವು ತಂದಿಟ್ಕೊಳ್ಳಿ, ನಿಮ್ಮ ಕೈನಿಂದ ತಂದಿಟ್ಕೋಬೇಡಿ ಅಂತ ಹೇಳ್ತಾ ಇದ್ದೀನಿ. ತುಂಬ ಇವಾಗ ನನಗೆ ಆ ವಿಡಿಯೋಗೆ ವ್ಯೂಸ್ ಕಮ್ಮಿ ಇದೆ, ಆದರೆ ವಿಡಿಯೋ ನೋಡಿದವರು ನನಗೆ ಇಬ್ಬರು, ಒಬ್ಬರು ಮಿಷಿನ್ ಕೊಡಿಸಿ ಅಂತ ಹೇಳಿದ್ರು, ಒಬ್ಬರು ನೀವು ದಾರ ಮತ್ತು ನೀವು ಫಾಲ್ಸ್ಗಳೆಲ್ಲ ಹೇಗೆ ತಂದು ಇಟ್ಕೋತೀರಾ ಏನು ಅಕ್ಕ ನಮಗೂ ಹೇಳಿ ಅಂತ ಅಂದ್ಬಿಟ್ಟು ಟಿಪ್ಸ್ಗಳನ್ನ ಕೇಳಿದ್ರು. ಅವ್ರಿಗೆ ನಾನು ಯಾವ ರೀತಿ ಯೂಸ್ ಮಾಡ್ಕೋತಿದ್ದೆ ಅದೇ ರೀತಿ ಅವ್ರಿಗೂ ಕೂಡ ಹೇಳ್ಕೊಟ್ಟಿದ್ದೀನಿ. ಮತ್ತು ತುಂಬ ಜನ ಮನೆಗಳಲ್ಲಿ ಹಳೆ ಬಟ್ಟೆನ ಹೊಲಿಗೆ ಹಾಕೋದಿಲ್ಲ, ಮಿಷಿನ್ ಮೇಲೆ ಕೂರೋರು ಹೊಲಿಗೆ ಹಾಕಲ್ಲ ಅಂತ ಹೇಳ್ತಾರೆ. ಅಂಗಡಿಗಳಲ್ಲೂ ಯಾರೂ ಹಾಕಲ್ಲ, ಮತ್ತು ಮನೆಗಳಲ್ಲೂ ತುಂಬ ಜನ ನೋಡಿದ್ದೀನಿ ನಾನು, ಹಳೆ ಬಟ್ಟೆ ನಾವು ಮಿಷಿನ್ ಮೇಲೆ ಹಾಕಲ್ಲ ಅಂತ ಹೇಳ್ತಾರೆ. ಆ ಕೆಲಸ ನಾವು ಮಾಡಬೇಕು, ನಾವು ಹಾಕ್ತೀವಿ ಅಂತ ಹೇಳಬೇಕು, ಆವಾಗ ನಮ್ಮ ಕೆಲಸ ಸಕ್ಸಸ್ ಆಗುತ್ತೆ. 1 ಅವರ್ ನಾವು ಫ್ರೀ ಇರೋ ಟೈಮಲ್ಲಿ, 1 ಅವರ್ ಮಧ್ಯಾಹ್ನ ನಿದ್ದೆ ಮಾಡಲ್ವ ನಾವು, ಆ ಟೈಮಲ್ಲಿ 1 ಅವರು ನಾವು ಮಿಷಿನ್ ಮುಂದೆ ಟೈಮ್ ಕೊಟ್ಟರೆ ನಮ್ಮ ಕೆಲಸ, ನಮ್ಮ ದುಡಿಮೆ ನಾವೇ ಮಾಡ್ಕೋತೀವಿ. 1 ಅವರ್ ತಪ್ಪರೆ 2 ಅವರ್ ನಾವು ಟೈಮ್ ಕೊಟ್ಟೆ ಅಂತಂದರೆ ಮಿನಿಮಮ್ ನಾವು ದಿನಕ್ಕೆ 250 ರೂಪಾಯಿನಿಂದ 300 ರೂಪಾಯಿ ಗಂಟನೂ ದುಡಿಬೋದು ನಾವು ಸಿಂಪಲಾಗಿ.
ಒಂದು 5-10 ನಮಗೆ ಹೊಲಿಗೆ ಬಟ್ಟೆ ಬಂತು ಅಂತಂದರೆ ನಾವು ಚೆನ್ನಾಗಿ ಮುಂದುವರ್ಕೊಂಡು ಹೋಗ್ಬೋದು. ಒಂದಿನ ಬಂತು ಮಾರನೇಗೆ ಬಂದಿಲ್ಲ ಅಂತ ನೀವು ಬೇಜಾರಾಗಬಾರ್ದು, ಖಂಡಿತ ಬರ್ತವೆ. ಒಬ್ರಿಗೊಬ್ರು ಇಂತಿಂಥವು ಸ್ಟಿಚ್ ಮಾಡ್ತಾರೆ ಅಂತ ಹೇಳಿದ್ರೆ ಖಂಡಿತ ಹುಡಿಕೊಂಡು ಬರ್ತಾರೆ. ಮತ್ತು ಯಾರೂ ಹಳೆ ಬಟ್ಟೆನ ಸ್ಟಿಚ್ ಮಾಡೋದಿಲ್ಲ. ನೀವು ಸ್ಟಿಚ್ ಮಾಡ್ತೀನಿ ಅನ್ನೋದಾದರೆ ನಿಮ್ಮ ಮನೆಯ ಮುಂದೆ ಸ್ಟಿಚಿಂಗ್ ಮಾಡಿ ಕೊಡಲಾಗುತ್ತದೆ ಅಂತ ಒಂದು ಬೋರ್ಡ್ ಹಾಕಿದ್ರೆ ಖಂಡಿತ ಹುಡಿಕೊಂಡು ಬರ್ತಾರೆ. ಮತ್ತು ಸ್ಲೀವ್ ಅಟ್ಯಾಚ್ ಮಾಡೋದು ಅದೆಲ್ಲ ಹುಡಿಕೊಂಡು ಬರ್ತಾರೆ ಅವರೇ. ಅಂಥವನ್ನ ನೀವು ಒಬ್ರಿಗೆ ನೀವು ಕರೆಕ್ಟಾಗಿ ಮಾಡಿಕೊಟ್ಟು ನಾನು ಈ ಕೆಲಸನ ಮಾಡ್ತೀನಿ ಅನ್ನೋದು ನಿಮಗೆ ನಂಬಿಕೆ ಇದ್ದು ನೀವು ಅವ್ರಿಗೆ ಮಾಡಿಕೊಟ್ಟೆ ಅಂತಂದರೆ ಖಂಡಿತ ಮತ್ತೆ ಮತ್ತೆ ನಿಮ್ಮನ್ನ ಹುಡಿಕೊಂಡು ಬರ್ತಾರೆ. ಅವರ ಅಕ್ಕಪಕ್ಕದ ಮನೆಯವ್ರಿಗೂ ಕೂಡ ಅಲ್ಲಿ ಹಳೆ ಬಟ್ಟೆ ಸ್ಟಿಚ್ ಮಾಡಿಸ್ಕೊಂಡೆ ನಾನು, ತುಂಬ ಚೆನ್ನಾಗಿ ಮಾಡ್ತಾರೆ, ಮಾಡಿಸ್ಕೋಬೋದು, ನಿಮಗೂ ಇದ್ದರೆ ಹೋಗಿ ಮಾಡಿಸ್ಕೊಳ್ಳಿ ಅನ್ನೋದು ಅಕ್ಕಪಕ್ಕದಲ್ಲೇ ಮಾತಾಡೋ ಟೈಮಲ್ಲಿ ಮಾತುಗಳು ಬರುತ್ತೆ. ಅವಾಗ ಒಬ್ಬರಿಂದ ಒಬ್ರಿಗೆ ತಿಳಿಯುತ್ತೆ, ಅವಾಗ ಹುಡಿಕೊಂಡು ಬರ್ತಾರೆ. ಹೊಸ ಬಟ್ಟೆ ಸ್ಟಿಚ್ ಮಾಡೋದು ಒಂದೇ, ನಾವು ಹಳೆ ಬಟ್ಟೆ ಸ್ಟಿಚ್ ಮಾಡೋದು ಒಂದೇ. ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ಈ ಕೆಲಸ ನಿಮಗೆ ನಿಜವಾಗ್ಲೂ ಸಕ್ಸಸ್ ಕೊಡುತ್ತೆ. ನಾನು ಕೂಡ ಇದೇ ರೀತಿ ಮಾಡ್ತಿದ್ದಿದ್ದು. ಅದೇ ನನಗೆ ಸ್ವಲ್ಪ ಕಾಲು ಹ್ಯಾಂಡಿಕ್ಯಾಪ್ ಇದೆ, ಮತ್ತು ಮಿಷಿನ್ ಮೇಲೆ ಕೂತ್ಕೊಂಡಾದ್ಮೇಲೆ ನನಗೆ ಸ್ವಲ್ಪ ಗರ್ಭಕೋಶದ ಪ್ರಾಬ್ಲಮ್ ಆಗ್ತು. ಅದಕ್ಕೋಸ್ಕರನೇ ನಾನು ಆ ಕೆಲಸನ ಬಿಟ್ಟಿದ್ದು. ಅಂದರೆ ಬಿಟ್ಟಿದ್ದೀನಿ ಅಂತಲೇ ಹೊರ್ಗಡೆಯವ್ರದ್ದು ಹೊಲಿಗೆ ಹಾಕೋದು ಬಿಟ್ಟಿದ್ದೀನಿ ನಾನು. ನನ್ನ ಮನೆಯಲ್ಲಿ ನಾನು ನನ್ನ ಬ್ಲೌಸ್ ಸ್ಟಿಚಿಂಗು, ನಾನು ಸೀರೆ ಫಾಲ್ಸು, ಸೀರೆ ಹಂಚು ಹಾಕ್ಕೊಳ್ಳೋದು, ಮಕ್ಳ ಬಟ್ಟೆ ಸ್ಟಿಚ್ ಮಾಡ್ಕೊಳ್ಳೋದು, ಸ್ಲೀವ್ಲೆಸ್ ಅಟ್ಯಾಚ್ ಮಾಡೋದು ಎಲ್ಲ ಪ್ರತಿಯೊಂದು ಕೆಲಸನೂ ನಾನು ಮಾಡ್ಕೋತೀನಿ. ಹೊರ್ಗಡೆ ಕೊಡೋದನ್ನು ಸ್ಟಾಪ್ ಮಾಡಿ ನನ್ನ ಕೆಲಸ ನಾನು ಮಾಡ್ಕೋತಾ ಇದ್ದೀನಿ ಫ್ರೀ ಇರೋ ಟೈಮಲ್ಲಿ. ಮತ್ತು ನೈಟಿ ಒಳಗಡೆ ಹಾಕೊಳ್ಳೋಕ್ಕೆ ಸ್ಲೀವ್ಲೆಸ್ ಇಲ್ಲದೇ ಇರೋ ಬ್ಲೌಸ್ ಹೊಲ್ಕೊಳ್ಳೋದು ಮಾಡೋದು ಎಲ್ಲ ಮಾಡ್ತೀನಿ ನಾನು. ಈ ರೀತಿ ಮಾಡ್ಕೊಂಡು ಬರ್ತಾಯಿದ್ದೀನಿ. ಇವಾಗ ನಾನು ಸ್ವಲ್ಪ ವ್ಯಾಪಾರಕ್ಕೆ ನಾನು 2 ತಿಂಗ್ಳು ಹತ್ತತ್ರ ಆಗಿದೆ ನಾನು ವ್ಯಾಪಾರಕ್ಕೆ ಹೋಗಿಲ್ಲ. ಸ್ವಲ್ಪ ಹುಷಾರು ಹೆಲ್ತ್ ಪ್ರಾಬ್ಲಮ್ ಇದೆ ಅಂತಂದ್ಬಿಟ್ಟು ಹೋಗಿರಲಿಲ್ಲ. ಯಾರೋ ಕೇಳಿದ್ದು ಮೊನ್ನೆ, ಸ್ಟಿಚ್ ಮಾಡಿಕೊಡ್ತೀರಾ ಅಕ್ಕ ಅಂತ, ಮಿಷಿನ್ ನೋಡ್ಬಿಟ್ಟು ಸ್ಟಿಚ್ ಮಾಡಿಕೊಡ್ತೀನಿ ಅಂತ ಹೇಳಿದ್ದಕ್ಕೆ ನನಗೆ ಅಷ್ಟು ಬಟ್ಟೆ ಬಂದಿತ್ತು. ನಿಜವಾಗ್ಲೂ ಖುಷಿ ಆಯಿತು. ಅದೇ ರೀತಿಯೇ ನೀವು ಕೂಡ ಒಬ್ರಿಗೆ ವಿಷಯ ತಿಳಿಸಿ, ಒಂದು ನಿಮಗೆ 3-4 ಜನ ನಿಮಗೆ ಬಂದರು ಸ್ಟಿಚಿಂಗ್ಗೆ ಅಂತಂದರೆ ನೀವೊಂದು ಮನೆ ಹತ್ರ ಹಳೆ ಬಟ್ಟೆನ ಸ್ಟಿಚಿಂಗ್ ಮಾಡಿ ಕೊಡಲಾಗುತ್ತದೆ ಅಂತ ಒಂದು ಬೋರ್ಡ್ ಹಾಕಿದ್ರೆ ಖಂಡಿತ ನಿಮ್ಮ ಅಕ್ಕಪಕ್ಕ ಓಡಾಡೋರು ಮಟ್ಟೋರೆಲ್ಲ ನೋಡ್ತಾರೆ. ಆವಾಗ ಹೊಸ ಬಟ್ಟೆ ಸ್ಟಿಚಿಂಗ್ ಮಾಡಿ ಕೊಡಲಾಗುತ್ತದೆ, ಹಳೆ ಬಟ್ಟೆ ಸ್ಟಿಚಿಂಗ್ ಮಾಡಿ ಕೊಡಲಾಗುತ್ತದೆ ಅಂತ ಒಂದು ಬೋರ್ಡ್ ಹಾಕಿ ಖಂಡಿತ ನಿಮ್ಮ ಕೆಲಸ ಯಶಸ್ಸಾಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮಾತನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಬರ್ತೀನಿ. ಬಾಯ್.